ಎಲ್ಲರಿಗೂ ನಮಸ್ಕಾರ. ಮಾಣಿಕ್ ಪ್ರಭು ದೇವಸ್ಥಾನ, ಬೀದರ್, ಹುಮ್ನಾಬಾದ್, ಮಾಣಿಕ್ ನಗರ. ಇದೊಂದು ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಕೇಂದ್ರವಾಗಿದೆ. ಈ ದೇವಸ್ಥಾನ ತೆರೆದಿರುವ ಸಮಯವೆಂದರೆ ಬೆಳಗ್ಗೆ ಆರರಿಂದ ಒಂಬತ್ತು ಗಂಟೆ ತನಕ ತೆಗೆದಿರ್ತಾರೆ ರಾತ್ರಿ. ಇತಿಹಾಸ ಮತ್ತು ಮಹತ್ವ. ಈ ದೇವಾಲಯವು ಸಂತ ಶ್ರೀ ಸದ್ಗುರು ಮಾಣಿಕ್ ಪ್ರಭು ಮಹಾರಾಜರ ಸಂಜೀವಿನಿ ಸಮಾಧಿ ಮೇಲೆ ನಿರ್ಮಿಸಲಾಗಿದೆ. ಮಾಣಿಕ್ ಪ್ರಭು ಅವರನ್ನು ದತ್ತಾತ್ರೇಯ ದೇವರ ನಾಲ್ಕನೇ ಅವತಾರ ಎಂದು ನಂಬಲಾಗಿದೆ. ಇದು ವಿರಜಾ ಮತ್ತು ಗುರುಗಂಗಾ ಎಂಬ ಎರಡು ಪವಿತ್ರ ನದಿಗಳ ಸಂಗಮದ ಬಳಿಯಿದ್ದು ಸ್ಥಳದ ಪಾವಿತ್ರತೆಯನ್ನು ಹೆಚ್ಚಿಸಿದೆ. ಈ ದೇವಾಲಯವು ಹಿಂದೂ ಮತ್ತು ಮುಸ್ಲಿಂ ಭಕ್ತರನ್ನು ಸಮಾನವಾಗಿ ಆಕರ್ಷಿಸುತ್ತದೆ. ಸಾರ್ವತ್ರಿಕ ಸಹೋದರತ್ವ ಸಂದೇಶ ಸಾರುತ್ತದೆ. ಈ ದೇವಾಲಯ ಆಡಳಿತವನ್ನು ಮಾಣಿಕ್ ಪ್ರಭು ಸಂಸ್ಥಾನ ನೋಡಿಕೊಳ್ಳುತ್ತದೆ. ಇದು ಹಲವಾರು ಸಾಮಾಜಿಕ ಮತ್ತು ದತ್ತಿ ಸಂಸ್ಥೆಗಳನ್ನು ನಡೆಸುತ್ತಿದೆ. ದೇವಾಲಯ ಶಾಂತತೆ ಮತ್ತು ಸ್ವಚ್ಛತೆ ಹೊಂದಿದೆ. ಭಕ್ತರಿಗೆ ಪ್ರತಿದಿನ ಊಟ ಉಪಚಾರ ನೀಡಲಾಗುತ್ತದೆ. ಅದಕ್ಕಾಗಿ ಬಹಳ ದೊಡ್ಡದಾದಂತಹ ಭೋಜನ ಶಾಲೆ ಮತ್ತು ಅಡುಗೆ ಮನೆಯೂ ಕೂಡ ಇದರಲ್ಲಿ ಕಂಡುಬರುತ್ತೆ. ಇಂಡೋ ಮೊಘಲ್ ಶೈಲಿಯ ವಾಸ್ತುಶಿಲ್ಪ ಇಲ್ಲಿದೆ. ಇದು ಹಿಂದೂ ಮೊಘಲ್ ಸಾಮರಸ್ಯದ ಪ್ರತಿಬಿಂಬವನ್ನು ಕೂಡ ಸೂಚಿಸುತ್ತದೆ. ನೌಬತ್ ಖಾನ್ ಎಂಬ ಭವ್ಯವಾದ ಕಮಾನು ಪ್ರದೇಶವಿದೆ. ಇದನ್ನು ಸಾವಿರದ ಒಂಬೈನೂರರಲ್ಲಿ ನಿರ್ಮಿಸಲಾಯಿತು. ಮುಕ್ತಿ ಮಂಟಪ ಅಮೃತಶಿಲೆಯಿಂದ ನಿರ್ಮಿಸಲಾಗಿದೆ. ಸೀಲಿಂಗ್ ಮೇಲೆ ಓಂ ಅಕ್ಷರವಿದೆ. ಶ್ರೀ ವೆಂಕಮ್ಮ ಮಂದಿರ ಕೆಂಪು ಕಲ್ಲಿನ ರಚನೆಯಾಗಿರುತ್ತದೆ. ಈ ದೇವಸ್ಥಾನ ಬರುವ ಎಲ್ಲ ಭಕ್ತಾದಿಗಳಿಗೆ ಒಂದು ಅತ್ಯುತ್ತಮವಾದಂತಹ ಒಂದು ಮನಃಶಾಂತಿಯನ್ನು, ನೆಮ್ಮದಿಯನ್ನು ನೀಡುವಂತಹ ತಾಣವಾಗಿದೆ. ಇಲ್ಲಿ ಬರುವ ಎಲ್ಲ ಭಕ್ತರಿಗೂ ಕೂಡ ಉಚಿತವಾಗಿ ಉಪಟ ಊಟ ಉಪಚಾರಗಳನ್ನು ನೋಡಿಕೊಳ್ಳುತ್ತದೆ. ಪ್ರಶಾಂತವಾದ ಜಾಗ. ನೀವು ಸಹ ಈ ಬೀದರ್ಗೆ ಹೋದಾಗ ಒಮ್ಮೆ ಈ ದೇವಸ್ಥಾನವನ್ನು ಭೇಟಿ ನೀಡಿ ಅಲ್ಲಿರುವಂತಹ ಪ್ರಶಾಂತತೆ ಮತ್ತು ಒಂದು ಸಾತ್ವಿಕ ಅನುಭವವನ್ನು ನೀವು ಕೂಡ ಅನುಭವಿಸಿ. ಇದು ಅತ್ಯುತ್ತಮವಾದ ದೇವಸ್ಥಾನ. ಇದು ರಾತ್ರಿಯಲ್ಲೂ ಕೂಡ ಮತ್ತೊಂದು ರೀತಿ ಕಾಣುತ್ತೆ, ಬೆಳಗಿನ ಸಮಯದಲ್ಲಿ ಇನ್ನೊಂದು ರೀತಿ ಕಾಣುತ್ತೆ. ಸುತ್ತಲೂ ಕೂಡ ಸುಂದರವಾದ ಉದ್ಯಾನವನವಿದೆ. ಅಂಗಡಿಗಳು ಕೂಡ ಇಲ್ಲಿ ಕಂಡುಬರುತ್ತೆ. ಒಳಗಡೆ ವಿಶಾಲವಾದಂತಹ ಒಂದು ಪ್ರಾಂಗಣ, ಎಲ್ಲ ಕಡೆ ನಾವು ನಡೆದಾಡಿಕೊಂಡು ವಿಶಾಲವಾಗಿ ಇರುವಂಥ ಜಾಗದಲ್ಲಿ ಒಂದು ಪ್ರಶಾಂತ ಅನುಭವವನ್ನು, ಒಂದು ಭಕ್ತಿ ಭಾವವನ್ನು ಉಕ್ಕಿಸುವಂಥ ಒಂದು ಜಾಗ ಇದು ಅನ್ನೋದು ನನ್ನ ಒಂದು ನಂಬಿಕೆ. ನೀವು ಸಹ ಸಾಧ್ಯವಾದರೆ ಈ ಒಂದು ದೇವಸ್ಥಾನಕ್ಕೆ ಭೇಟಿಯನ್ನು ಕೊಡಿ. ಆ ಮಾಣಿಕ್ ಪ್ರಭು ಅವರ ಒಂದು ಕೃಪಾ ಕಟಾಕ್ಷವನ್ನು ಪಡೆದುಕೊಳ್ಳಿ ಅಂತ ನಾನಿಲ್ಲಿ ಹೇಳ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಇಲ್ಲಿ ಅತ್ಯಂತ ಅದ್ಭುತವಾದಂಥ ಜಾಗ ಇದು. ನೋಡಿ, ಭೋಜನ ಶಾಲೆ ನೋಡ್ತಾ ಇದ್ವಿ. ಇಲ್ಲಿ ಅಲ್ಲಿ ಓದುವಂತಹ ವಿದ್ಯಾರ್ಥಿಗಳೇ ಒಂದು ಊಟೋಪಚಾರವನ್ನು ಬಡಿಸುವಂಥ ಕೆಲಸನ ಮಾಡ್ತಾ ಇದ್ದಾರೆ. ಇದೊಂದು ಅತ್ಯುತ್ತಮವಾದಂತಹ ಕೆಲಸ ಆಗಿದೆ. ಮತ್ತು ವಿಶಾಲವಾಗಿರುವಂತಹ ಅಡಿಗೆಯ ಒಂದು ಕೋಣೆ, ಭೋಜನ ಶಾಲೆ, ಮತ್ತು ಅಲ್ಲಿ ಬಳಸುವಂತಹ ದೊಡ್ಡ ದೊಡ್ಡ ಪಾತ್ರೆಗಳು, ಚಪಾತಿ ಮಾಡುವಂತಹ ಒಂದು ಮಿಷನ್ ಕೂಡ ಅಲ್ಲಿ ನಾವು ನೋಡ್ಬೋದು. ಹಿಟ್ಟು ಕಲಸುವಂಥ ಮಿಷನ್ ನೋಡ್ಬೋದು. ದೊಡ್ಡ ದೊಡ್ಡ ಕುಕ್ಕರ್ಗಳನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಅಷ್ಟೊಂದು ವ್ಯವಸ್ಥಿತವಾಗಿರುವಂತಹ ಒಂದು ಅಡುಗೆ ಮನೆಯನ್ನು ಕೂಡ ಇದು ಹೊಂದಿದೆ. ಇಲ್ಲಿ ಒಂದು ಚಿತ್ರ ಕೂಡ ನಮಗೆ ಕಾಣ್ತಾ ಇದೆ. ಅಡುಗೆ ಮನೆಗೆ ಹೋಗುವ ದಾರಿಯಲ್ಲಿ ಸುಂದರವಾದಂತಹ ಅಡುಗೆ ಮನೆಯ ಒಂದು ಚಿತ್ರವನ್ನು ಕೂಡ ನಾವಿಲ್ಲಿ ನೋಡಬಹುದು. ದತ್ತಾತ್ರೇಯನ ನಾಲ್ಕನೇ ಅವತಾರ ಎಂದು ಕೂಡ ಇಲ್ಲಿನ ಜನಗಳು ನಂಬ್ತಾರೆ. ಆ ದತ್ತಾತ್ರೇಯನ ವಿಗ್ರಹವನ್ನು ಕೂಡ ನಾವು ಕಣ್ತುಂಬಿಕೊಳ್ಳಬಹುದು. ಅತ್ಯಂತ ವಿಶಾಲವಾದಂತಹ ಒಂದು ಅಡುಗೆ ಕೋಣೆಯನ್ನು ಕೂಡ ನಾವಿಲ್ಲಿ ನೋಡಬಹುದು. ನಮಸ್ಕಾರ. ನೀವು ಖಂಡಿತವಾಗಲೂ ಒಮ್ಮೆ ಭೇಟಿ ನೀಡಿ.